ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಇದು ಎಲ್ಲರ ಫೇವ್ರೆಟ್ ಸಾಂಗ್. ಆದರೂ ಹಣ, ಆಸ್ತಿ, ಒಡವೆ, ಮನೆ ಖರೀದಿ ಬಗ್ಗೆನೇ ಸದಾ ಯೋಚಿಸೋ ನಾವು ಜೀವನದ ಕಟು ಸತ್ಯನ ಮರ್ತೇ ಬಿಡ್ತೀವಿ. ನಮ್ಮ ಸಮಯ ಮುಗಿದ್ಮೇಲೆ ಕಷ್ಟಪಟ್ಟು ಸಂಪಾದಿಸಿದ ಈ ಯಾವುದೂ ನಮ್ಮ ಪ್ರಯೋಜನಕ್ಕಂತೂ ಬರಲ್ಲ. ನಾವಿಲ್ಲದ ಮೇಲೆ ನಮ್ಮ ಮಕ್ಕಳು ಕೆಲವು ವರ್ಷ ನಮ್ಮ ನೆನಪನ್ನ ಉಳಿಸ್ಕೋಬೋದು, ಆದರೆ ಮುಂದಿನ ಪೀಳಿಗೆಗೆ ನಮ್ಮ ಹೆಸರು ಕೂಡ ಗೊತ್ತಿರಲ್ಲ. ಹಲವು ವರ್ಷಗಳ ನಂತರ ನಾವು ಕಷ್ಟಪಟ್ಟು ಕಟ್ಟಿರೋ ಮನೆಯಲ್ಲಿ ಬೇರೆಯವ್ರು ವಾಸವಾಗಿರ್ತಾರೆ. ಇಷ್ಟಪಟ್ಟು ತಗೊಂಡಿರೋ ಒಡವೆಗಳ ಸ್ವರೂಪನೇ ಬದಲಾಗಿರುತ್ತೆ. ಎಷ್ಟೇ ಕಷ್ಟ ಇದ್ರೂ ಸುಖ ಇದ್ರೂ ಈ ಜೀವನ ನಮಗೆ ಸಿಕ್ಕಿರೋ ಒಂದು ಗಿಫ್ಟ್. ಈ ಜೀವ ಇರೋ ತನಕ ಮಾತ್ರ ನಮಗೆ ಸಮಯ ಇರೋದು ಅಲ್ವಾ? ಜೀವನ ಇರೋ ತನಕ ಬರೀ ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ನಮ್ಮಲ್ಲಿ ಇಲ್ಲದೆ ಇರೋ ಸೌಲಭ್ಯಗಳ ಬಗ್ಗೆ ಕೊರಗೋದನ್ನ ಬಿಟ್ಟು ಇರೋದ್ರಲ್ಲೇ ಆದಷ್ಟು ಖುಷಿಯಾಗಿ ಮತ್ತೆ ಅರ್ಥಪೂರ್ಣವಾಗಿ ಜೀವಿಸೋಣ. ಯಾರಿಗ್ ಗೊತ್ತು ನಮ್ಮ ಸಮಯ ಯಾವಾಗ ಮುಗಿಯುತ್ತೆ ಅಂತ ಅಲ್ವಾ? ನಾನು ಹೇಳಿರೋ ವಿಷಯದ ಬಗ್ಗೆ ಒಂದ್ಸರಿ ಯೋಚಿಸಿ ನೋಡಿ. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಪ್ರೀತಿ ಪಾತ್ರರಿಗೆ ಪ್ಲೀಸ್ ಶೇರ್ ಮಾಡಿ ಮತ್ತು ನನ್ನ ಪೇಜ್ನ ಪ್ಲೀಸ್ ಫಾಲೋ ಮಾಡಿ.